ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲ ನಮ್ಮ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಾವು ಹೋಟೆಲ್ ಜಿ ಎನ್ ಸಿ ಫ್ರಾಂಚೈಸಿಯನ್ನ ಕೊಡ್ತಾ ಇದ್ವಿ. ಹಲವಾರು ಜನ ಕಾಲ್ ಮಾಡಿ, ಸರ್ ಯಾವ ತರ ಸಿಂಪ್ಲಿಯಾಗಿ ಒಂದು ಒಂದೂವರೆ ಲಕ್ಷದಲ್ಲಿ ನಾವು ಬಂಡವಾಳ ಹಾಕೋ ತರ ಸೀಟ್ ಅಲ್ಲಿ ಹೋಟೆಲ್ ನಿರ್ಮಾಣ ಮಾಡಬೇಕು, ಯಾವ ತರ ಮಾಡ್ಬೋದು ಸರ್, ಯಾವ್ದಾದ್ರು ಒಂದು ಐಡಿಯಾ ಇದ್ರೆ ಅಥವಾ ಯಾರಾದ್ರೂ ಒಂದು ಮಾಡಿದ್ರೆ ತಿಳಿಸಿ ಅಂತ ಹೇಳಿದ್ರಿ. ನೋಡಿ, ಈ ಒಂದು ಹೋಟೆಲ್ ಹೊಸದಾಗಿ ಪ್ರಾರಂಭ ಆಗ್ತಾ ಇದೆ, ರೆಡಿ ಆಗ್ತಿದೆ. ಅಂದ್ರೆ ಸಿಂಪಲ್ ಆಗಿ ನೀವು ಒಂದೂವರೆ ಎರಡ್ ಲಕ್ಷದಲ್ಲಿ ಬಂಡವಾಳ ಇದ್ರೆ ನೀವು ಹೇಗೆ ಬಂಡವಾಳವನ್ನ ಹೂಡಿಕೆ ಮಾಡ್ಬೇಕೆಂಬತಕ್ಕಂಥದ್ದು ನೋಡ್ರಿ. ಸಿಂಪಲ್ ಆಗಿ ನೀವು ಈ ತರದಲ್ಲಿ ನೀವು ಆ, ಕಲ್ಲುಗಳನ್ನ ಹಾಕ್ಸ್ಕೋಬಹುದು. ನೀವೇನಾದ್ರು ಚೇರು ಟೇಬಲ್ ಹಾಕಲ್ಲ ಹಾಕಾಗಲ್ಲ, ಅಷ್ಟು ಬಜೆಟ್ ಇಲ್ಲ ಅಂತಂತಂದ್ರೆ ಈ ಒಂದು ಸಿಂಪಲ್ ಮೆಥಡ್ ಅನ್ನ ನೀವು ಬಳಸ್ಕೋಬಹುದು. ಮತ್ತೆ ಈ ಒಂದು ಹೋಟೆಲ್ ನ ಈ ತರದಲ್ಲಿ ಸೀಟ್ ಅಲ್ಲಿ ಕೂಡ ಕವರ್ ಮಾಡ್ಕೋಬಹುದು. ಅಂದ್ರೆ ನೀವು ಯಾವುದೇ ಗೋಡೆ ಹಾಕಿ ಜಾಸ್ತಿ ಕಾಸ್ಟ್ ಮಾಡ್ತಕ್ಕಂತ ಅಮೌಂಟ್ ಇಲ್ಲ ಅಂತಂತಂದ್ರೆ ಈ ಒಂದು ಸಂದರ್ಭದಲ್ಲಿ ನೀವು ಈ ತರದಲ್ಲಿ ಸೀಟ್ ನಲ್ಲಿ ನಿರ್ಮಾಣ ಮಾಡ್ಕೋಬಹುದು. ಒಂದು ಸರಳವಾಗಿ ಒಂದು ಒಂದೂವರೆ ಲಕ್ಷದಲ್ಲಿ ನೀವು ಈ ತರದಲ್ಲಿ ಒಂದು ನಿರ್ಮಾಣ ಮಾಡ್ಕೋಬಹುದು. ಹೆಚ್ಚಿನ ಬಂಡವಾಳ ಹಾಕೋದಾದ್ರೆ ನೀವು ದೊಡ್ಡ ಮಟ್ಟದಲ್ಲಿ ಹಾಕ್ಬೋದು. ಒಂದು ಕಡಿಮೆ ಮಟ್ಟದಲ್ಲಿ ನೀವೇನಾದ್ರೂ ಆ ನಾವು ಒಂದು ಹೋಟೆಲ್ ಅನ್ನು ನಿರ್ಮಾಣ ಮಾಡ್ತೀವಿ ಅಂತಂತಂದ್ರೆ ಈ ಒಂದು ಸಣ್ಣ ಮಟ್ಟದಲ್ಲಿ ನೀವು ಈ ತರದಲ್ಲಿ ರೆಡಿ ಮಾಡ್ಕೊಂಡ್ರೆ ನಿಮ್ಗೆ ಅತ್ಯುತ್ತಮವಾದಂತ ಲಾಭವನ್ನ ಗಳಿಸ್ಬೋದು. ಹೋಟೆಲ್ ಜಿ ಎನ್ ಸಿ, ನಿಮ್ಗೆ ಏನಾದ್ರು ಹೋಟೆಲ್ ಜಿ ಎನ್ ಸಿ franchise ಬೇಕು ಅಂತಂದ್ರೆ ನಾವೇ ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಒಂದು ಒಂದೂವರೆ ಲಕ್ಷದಲ್ಲಿ ಬಂಡವಾಳ ಹಾಕಿ ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ದುಡ್ತಕ್ಕಂತ ಅವಕಾಶ ಇದೆ. ಹಾಗಾಗಿ ನೀವು ಸಿಂಪಲ್ ಆಗಿ ಮೆಥಡ್, ಹಲವಾರು ಜನರು ಸಿಂಪಲ್ ಆಗಿರ್ತಕ್ಕಂತ ಒಂದು ಹೋಟೆಲ್ ನಿರ್ಮಾಣ ಮಾಡೋದು ಹೇಗೆ ಎಂಬತಕ್ಕಂಥದನ್ನ ಫೋನ್ ಮಾಡಿ ತಿಳಿಸಿದ್ರು. ಹಾಗಾಗಿ ಒಂದು ಹೊಸದಾಗಿ ನಿರ್ಮಾಣ ಆಗ್ತಕ್ಕಂತ ಒಂದು ಜಾಗದಲ್ಲೇ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ನೀವು ಕಡಿಮೆ ಬಂಡವಾಳ ಇದ್ರೂ ಕೂಡ ಯಾವ ತರ ನಿರ್ಮಾಣ ಮಾಡಬಹುದು ಎಂಬತಕ್ಕಂಥದ್ದನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ಹೆಚ್ಚಿನ ಒಂದು ಮಾಹಿತಿಗೆ ನಮ್ಮ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇರಿ. ಎಲ್ಲರಿಗೂ ನಮಸ್ಕಾರಗಳು.